ಹಾಯ್ ಎಲ್ಲರಿಗೂ. ಇವತ್ತು ಹಸಿ ಕೈಗೊಜ್ಜು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಟೊಮೆಟೊನ ನೀಟಾಗಿ ಸುಟ್ಕೊಂಡು ಇಟ್ಕೊಂಡಿದ್ದೀನಿ. ಇದರ ಹತ್ರ ನಾವು ಬದನೆಕಾಯಿ ಕೂಡ ಹಾಕ್ಕೊಂಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಟೊಮೆಟೊ ಸುಟ್ಟು ಮಾಡ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಎರಡು ಸುಟ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನೀಟಾಗಿ ಜಜ್ಜಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಲ್ಟು. ಈ ಮೆಣಸಿನ್ಕಾಯಿನ ನೀವು ಹಸಿಮೆಣ್ಸಿನ್ಕಾಯಿ ಆದ್ರೇನು ಸುಟ್ಕೊಬೋದು, ಒಣಮೆಣ್ಸಿನ್ಕಾಯಿ ಸುಟ್ಟು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಒಂದು ಬಟ್ಲಲ್ಲಿ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಾಕಿ ನೀಟಾಗಿ ತಿವುಚ್ಕೊಳ್ಳೋಣ. ಯಾಕಂದರೆ ಟೊಮೆಟೊನಲ್ಲಿ ರಸ ಮತ್ತು ಕೊತ್ತಂಬರಿ ರಸ ತುಂಬಾ ರುಚಿಯಾಗಿರುತ್ತೆ ಈ ಥರ ತಿವುಚ್ಕೊಂಡ್ರೆ. ಇವೆರಡು ತಿವುಚಿ ಆದಮೇಲೆ ನಾವು ಒಣಮೆಣ್ಸಿನ್ಕಾಯಿ ಹಾಕೋಣ. ಅದರಲ್ಲಿ ಕಾಡ್ದು ಎರಡು ತೆಗೆದ್ಬಿಟ್ಟು ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಅದು ಬಾಯಿಗೆ ಸಿಗುತ್ತೆ, ಅದರಿಂದ ನಾನು ತೆಗೆದಾಕ್ತಾಯಿದ್ದೀನಿ. ಈ ಎರಡು ಕಾಡನ್ನ ತೆಗೆದ್ಬಿಟ್ಟು ಮತ್ತು ನಾವು ನೀಟಾಗಿ ತಿವುಚ್ಕೊಬೇಕಾಗತ್ತೆ. ಈ ಥರ ತಿವುಚ್ಕೊಳ್ಳೋದ್ರಿಂದ ಕೊತ್ತಂಬರಿ, ಟೊಮೆಟೊ ಈ ಸಾರ ಎಲ್ಲ ಎಳೆಯೋದಕ್ಕೆ ತುಂಬ ಟೇಸ್ಟಿ ಬರುತ್ತೆ. ನೀಟಾಗಿ ತಿವುಚ್ಕೊಬೇಕು. ನೆಕ್ಸ್ಟು ಹುಣಸೆಹಣ್ಣು ನೋಡಿ, ಇಷ್ಟು ಮಾತ್ರ ಹುಣಸೆಹಣ್ಣು ಹಾಕ್ಕೊಬೇಕು. ನೀವು ನೋಡ್ಕೊಂಡು ಹಾಕಿ, ಜಾಸ್ತಿ ಬೇಕಾದರೆ ಸ್ವಲ್ಪ ನೋಡಿಕೊಂಡು ಹುಣಸೆಹಣ್ಣು ಹಾಕ್ಕೊಳ್ರಿ. ಆದರೆ ನೀಟಾಗಿ ತೊಳೆದ್ಬಿಟ್ಟು ಹಾಕಿ, ಮಣ್ಣಿರುತ್ತೆ, ಅದನ್ನು ನೀಟಾಗಿ ತಿವುಚ್ಕೊಳ್ಳೋಣ. ನೆಕ್ಸ್ಟು ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಜಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ತಿವುಚ್ಕೊಬೇಕಾಗುತ್ತೆ. ನೋಡಿ, ಈರುಳ್ಳಿ ಇಷ್ಟನ್ನು ಹಾಕಿ ನಾವು ತಿವುಚ್ಕೊಬೇಕು ಚೆನ್ನಾಗಿ. ಈ ಒಂದೊಂದಾಗಿ ನೀಟಾಗಿ ತಿವುಚ್ಕೊಳ್ಳೋದ್ರಿಂದ ಆ ರಸ ಎಲ್ಲ ಇಳಿಯೋದ್ರಿಗೆ ಅದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ತಿವುಚ್ಕೊಂಡ್ಮೇಲೆ ಈಗ ಸಾಲ್ಟು ರುಚಿಗೆ ತಕ್ಕಷ್ಟು ನಾವು ಸಾಲ್ಟು ಕಡಿಮೆ ಹಾಕ್ಕೊಳ್ಳಿ, ಬೇಕಾದರೆ ಮತ್ತೆ ನಾವು ಆ್ಯಡ್ ಮಾಡ್ಕೊಬೋದು. ಈ ಥರ ಎಲ್ಲ ತಿವುಚ್ಕೊಳ್ಳೋದ್ರಿಂದ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಇಳ್ದಿರುತ್ತೆ. ಆಗ ನಾವು ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಈ ಥರ ನೀಟಾಗಿ ಎಲ್ಲ ರಸ ಇಳ್ಕೊಳ್ಳೋ ಥರ ನಾವು ತಿವುಚ್ಕೊಬೇಕಾಗತ್ತೆ. ತಿವುಚ್ಕೊಳ್ಳೋಕ್ಕಿಂತಲೇ ಅದು ರುಚಿಯಾಗಿದೆ. ಬೇಕಾದರೆ ಈ ಥರ ಗಟ್ಟಿಯಾಗಿ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ನೀರು ಹಾಕಿ ತಿವುಚ್ಕೊತಾ ಇದ್ದೀನಿ. ಇದಕ್ಕೆ ನಾನು ನೀರು ಹಾಕ್ಕೊತೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ನೀರು ಹಾಕಬೇಡಿ, ನೋಡಿಕೊಂಡು ಹಾಕ್ಕೊಬೇಕು. ಈ ಥರ ನಾನಿಷ್ಟು ಮಾತ್ರ ನೀರು ಹಾಕ್ಕೊಂಡು ತಿವುಚ್ಕೊತಾ ಇದ್ದೀನಿ. ಇದಕ್ಕೆ ಮುದ್ದೆಗೆ, ಅನ್ನಕ್ಕೆ ಎಲ್ಲಕ್ಕೂ ಸೂಪರಾಗಿರುತ್ತೆ ಇದು. ನಾವು ಮಾಡ್ತಾ ಇದ್ದಂಗೆ ಬಾಯಲ್ಲೆಲ್ಲ ನೀರು ಹಾಗೇ ಊರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕೈಗೊಜ್ಜು. ಈ ಥರ ಮಾಡಿ ನೋಡಿ ನೀವು ಫ್ರೆಂಡ್ಸ್, ನೀವು ಮನೆಯಲ್ಲಿ ಈ ಥರ ಎಲ್ಲ ನೀರು ಹಾಕಿ ತಿವುಚ್ಕೊಂಡಾದಮೇಲೆ ಸ್ವಲ್ಪ ನಾಲ್ಗೆ ಮೇಲೆ ಬಿಟ್ಕೊಂಡ್ರೆ ಉಪ್ಪು, ಖಾರ, ಹುಳಿ ಏನಿರುತ್ತೆ ನೀಟಾಗಿ ಗೊತ್ತಾಗುತ್ತೆ. ಬೇಕಾದರೆ ಅದನ್ನು ಆ್ಯಡ್ ಮಾಡ್ಕೊಬೋದು. ನಾನು ಕರೆಕ್ಟಾಗಿದೆ. ಇದಕ್ಕೆ ಮುದ್ದೆಗೆ ನಾನು ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಮಾಡಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.